ಆಗಸ್ಟ್ 25ರಂದು ಮಾನ್ಯ ಮುಖ್ಯಮಂತ್ರಿಗಳಾಗಿರುವ ಸಿದ್ದರಾಮಯ್ಯನವರು ಒಂದು ಮೀಟಿಂಗ್ ಮಾಡಿ ಕರ್ನಾಟಕದಲ್ಲಿ ನೇರ ನೇಮಕಾತಿಗಳು ಭಾಳಷ್ಟು ವೇಗವಾಗಿ ಆಗಲಿ ಅಂತ ನಿನ್ನೆ ಸೂಚನೆ ಕೊಟ್ಟಿದ್ದಾರೆ. ಅದಕ್ಕನುಗುಣವಾಗಿ DPAR ಅಂತ ಕರೀತೀವಿ ನಾವು, ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆಗೆ ಸೂಚನೆ ಕೊಟ್ಟಿದ್ದಾರೆ. ಏನಂದರೆ 2024 ಅಕ್ಟೋಬರ್ ತಿಂಗಳಲ್ಲಿ ಎಲ್ಲ ನೇರ ನೇಮಕಾತಿಗಳನ್ನು ನಿಲ್ಲಿಸಬೇಕು ಅಂತ ಹೇಳಲಾಗಿತ್ತು. ಈಗ ಅದನ್ನು ತೆರವುಗೊಳಿಸಿ 2025 ಆಗಸ್ಟ್ ತಿಂಗಳಲ್ಲಿ ಅದನ್ನು ತೆರವುಗೊಳಿಸಿ ನೇರ ನೇಮಕಾತಿಗಳನ್ನು ಪ್ರಾರಂಭಿಸಿ, ಈ ಹೊಸ ಮೀಸಲಾತಿ ಏನಿದೆಯಲ್ಲ, ಒಳ ಮೀಸಲಾತಿ ಇದೆಯಲ್ಲ, ಅದಕ್ಕನುಗುಣವಾಗಿ ನೇರ ನೇಮಕಾತಿಗಳನ್ನು ಪ್ರಾರಂಭಿಸಿ ಅಂತ ನಿನ್ನ ರಾಜ್ಯ ಸರ್ಕಾರದಿಂದ ಸೂಚನೆ ಬಂದಿದೆ. ಅಷ್ಟೇ ಅಲ್ಲದೆ ಮತ್ತೆ ವಯೋಮಿತಿ ಒಂದು ಬಾರಿಗೆ ಅನ್ವಯವಾಗುವಂತೆ ವಯೋಮಿತಿಗೂ ಕೂಡ ಅನುಕೂಲ ಮಾಡಿಕೊಡಿ ಅಂತ ಹೇಳಿದರು. ಸೊ ಇದಕ್ಕನುಗುಣವಾಗಿ ಈ DPAR ಏನು ಮಾಡುತ್ತೆ, ಈ ಇಲಾಖೆ ಏನು ಮಾಡುತ್ತೆ, ಎಲ್ಲ ನೇಮಕಾತಿ ಆಯೋಗಗಳು, ಈಗ KPSC ಆಗಿರ್ಬೋದು, KE ಆಗಿರ್ಬೋದು, KSP, ಇವರಿಗೆಲ್ಲ ಏನು ಮಾಡುತ್ತೆ ಹೇಳುತ್ತೆ, ಸ್ಟಾರ್ಟ್ ಮಾಡಿ ಇನ್ಮೇಲೆ ನೇಮಕಾತಿಗಳು ಅಂತ ಹೇಳಿ. ಸೊ ಹೀಗಾಗಿ ಆಮೇಲೆ ಅಲ್ಲಿ ವಯೋಮಿತಿನೂ ಕೂಡ ಅವಕಾಶ ಮಾಡಿಕೊಡ್ತಾರೆ, ವಯೋಮಿತಿಗೂ ಕೂಡ ಅವಕಾಶ ಇರುತ್ತೆ. ಹೀಗಾಗಿ ನೇಮಕಾತಿಗಳು ಪ್ರಾರಂಭ ಆಗುತ್ತೆ. ಎಕ್ಸಾಕ್ಟ್ಲಿ ಯಾವಾಗ ಸ್ಟಾರ್ಟ್ ಆಗ್ಬೋದು ಅಂತ ಪ್ರಶ್ನೆ ಬರುತ್ತೆ. ಯಾಕಂದರೆ ನಾನು ಹಿಂದೆ ಒಂದು ವಿಡಿಯೋ ಮಾಡಿ ಹಾಕಿದ್ದೆ, ಒಂದು 4-5 ದಿವಸದಿಂದ ಒಂದು ವಿಡಿಯೋ ಮಾಡಿ ಹಾಕಿದ್ದೆ, ನೇಮಕಾತಿಗಳು ಪ್ರಾರಂಭ ಆಗುತ್ತೆ ಒಂದು 20 ದಿವಸದಲ್ಲಿ ಅಥವಾ ಒಂದು ತಿಂಗಳೊಳಗಾಗಿ ಅಂತ. ಭಾಳ ಜನ ಏ ಸರ್ ಸಾಧ್ಯನೇ ಇಲ್ಲ, ಸಮಯ ಭಾಳ ಬೇಕಾಗುತ್ತೆ, 2 ಮಂತ್ಸ್ ಬೇಕಾಗುತ್ತೆ, 3 ಮಂತ್ಸ್ ಬೇಕಾಗುತ್ತೆ ಅಂತ ಹೇಳಿದರು. ಬಟ್ ಈಗ ಅಷ್ಟು ಸಮಯದ ಇಲ್ಲ, ನಾನೇನು ಹೇಳಿದಿನ ಹಾಗೆ ಆಗುತ್ತೆ ಅಂತ ಅನಿಸ್ತಾ ಇದೆ. ಯಾಕಂದರೆ ಸೆಪ್ಟೆಂಬರ್ದ ದ್ವಿತೀಯಾರ್ಧದಲ್ಲಿ ನೇಮಕಾತಿಗಳು ಪ್ರಾರಂಭ ಆಗುತ್ತೆ ಅಂತ ನಾವು ಕನ್ಫರ್ಮಾಗಿ ಹೇಳ್ಬೋದು. ಸೆಪ್ಟೆಂಬರ್ ತಿಂಗಳ ದ್ವಿತೀಯಾರ್ಧದಲ್ಲಿ, ಗೊತ್ತಾಯ್ತಾ? ಸೆಪ್ಟೆಂಬರ್ನ 3ನೇ ವಾರ ಅಥವಾ 4ನೇ ವಾರದಲ್ಲಿ ಪ್ರಾರಂಭ ಆಗುತ್ತೆ. ಅಂದರೆ ಒಳ ಮೀಸಲಾತಿ ಜಾರಿಯಾದ 20-25 ದಿನ ಅಂತ ಹೇಳ್ಬೋದು, ಅಥವಾ ಒಂದು ತಿಂಗಳ ಒಳಗಾಗಿ ನೇಮಕಾತಿಗಳು ಪ್ರಾರಂಭ ಆಗುತ್ತೆ 100%. ಇಲ್ಲ ಅಂದರೆ ಸೆಪ್ಟೆಂಬರ್ 3 ಮತ್ತು 4 ವಾರದಲ್ಲಿ ಒಂದು ಚೂರು ಏನಾದರೂ ಸ್ವಲ್ಪ ಇನ್ನೂ ಸಮಯ ಬೇಕು ಅಂದರೂ ಕೂಡ ಅಕ್ಟೋಬರ್ ಮೊದಲ ಅರ್ಧದಲ್ಲಿ, ಅಂದರೆ ಅಕ್ಟೋಬರ್ನ ಮೊದಲ ವಾರ ಅಥವಾ ಎರಡನೇ ವಾರದಲ್ಲಿ ನೇಮಕಾತಿಗಳು ಪ್ರಾರಂಭ ಆಗುತ್ತೆ, ಯಾವುದೇ ಸಂದೇಹ ಬೇಡ. ಸೊ ಈ ಹಿನ್ನೆಲೆಯಲ್ಲಿ ನಾನು ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳಿಗೆ ಹೇಳೋದಿಷ್ಟೇ, ಇನ್ನೂ ಲೇಟ್ ಆಗ್ಬೋದು ಬಿಡು, ಇನ್ನೂ ಸಮಯ ಇದೆ ಬಿಡು, ನಾನು ಆಮೇಲೆ ಓದ್ರಾಯ್ತು, ದಯವಿಟ್ಟು ಅದನ್ನು ಮಾಡೋಕ್ಕೆ ಹೋಗಬೇಡಿ. There is so much competition, ಭಾಳಷ್ಟು ಸ್ಪರ್ಧೆ ಇರುವುದರಿಂದ ನಿಮ್ಮ ಪ್ರಿಪ್ರೇಷನ್ ಭಾಳ ವೇಗವಾಗಿ ಹೋಗಬೇಕಾಗತ್ತೆ. ಈಗ ಭಾಳ ಜನ ಏನು ಮಾಡಿರ್ತೀರ, ಓದೋದು ಬಿಟ್ಬಿಟ್ಟಿರ್ತೀರ. ಭಾಳ ಜನ ನೀವು ರೂಮ್ ಬಿಟ್ಟು ಬಂದಿರ್ತೀರ, ಊರಲ್ಲಿ ಇರ್ತೀರ. ಈಗ ನಿಮಗೆ ಸೆಟ್ ಆಗೋದಕ್ಕೆ ಒಂದು ವಾರ ಟೈಮ್ ಬೇಕು ಗೊತ್ತಾ? ನೀವು ತಿಂಗಳಾನ್ಗಟ್ಟೆ ಬುಕ್ಕನ್ನೇ ಮುಟ್ಟಿಲ್ಲ, ಓದಿಲ್ಲ ಅಂದರೆ ಈಗ ನಿಮಗೆ ಕುತ್ಕೊಳ್ಳೋಕೆ ಆಗಲ್ಲ, ಅರ್ಧ ಗಂಟೆ ಕೂತು ಓದೋಕ್ಕಾಗಲ್ಲ ಗೊತ್ತಾ ನಿಮಗೆ. ಸೊ ಈಗ ನಿಮ್ಗೆ ಆಲ್ಮೋಸ್ಟ್ ಒಂದು 7-8 ದಿನನೇ ಬೇಕು ನೀವು ಸೆಟ್ ಮಾಡ್ಕೊಳ್ಳೋಕ್ಕೆ. ನಿಮ್ಗೆ ಬಹುಶಃ ಭಾಳ ಜನರಿಗೆ ಅನುಭವಕ್ಕೆ ಬಂದಿರುತ್ತೆ, ಎಲ್ಲ ಓದಿರ್ತೀರಿ ಕೆಲವರು, ಇಲ್ಲ ಭಾಳ ಜನ ಹೊಸಬ್ರು ಇರ್ಬೋದು, ಹಿಂದೆಲ್ಲ ಓದಿರ್ತೀರಿ, ಎಲ್ಲ ಹೊಸದು ಅನ್ಸಕ್ಕೆ ಶುರು ಆಗುತ್ತೆ. ಇದೆಲ್ಲ ನೋಡಿದಿನಲ್ಲ, ಇದೆಲ್ಲ ಕೇಳಿದಿನಲ್ಲ ಅನ್ಸ್ಬಿಡ್ತೈತೆ, ನಿಮ್ಮ ಮೇಲೆ ನಿಮಗೆ ಕಾನ್ಫಿಡೆನ್ಸ್ ಹೋಗ್ಬಿಡ್ತೈತೆ.
ಸೊ ಹೀಗಾಗಿ ಅದು ಎಲ್ಲರಿಗಾಗುತ್ತೆ, ಅದು ಎಲ್ಲರಿಗೂ ಆಗುವಂಥ ಒಂದು ಸಹಜ ಕ್ರಿಯೆ, ಸಹಜ ಒಂದು ಕ್ರಿಯೆ. ಸೊ ತಾವು ದಯವಿಟ್ಟು ಏನು ಮಾಡಬೇಕು, ತಮಗೆ ಇನ್ನೂ 7-8 ದಿನ ಸಮಯ ತೊಗೊಳುತ್ತೆ ನೀವು ಸೆಟ್ ಆಗೋದಂತಾರೆ, ಅದಕ್ಕೆ ಸೆಟ್ ಆಗೋದಂತಾರೆ. ಈಗ ಬ್ಯಾಟ್ಸ್ಮನು ಸೀದಾ ಬಂದು ಪಿಚ್ಚಲ್ಲಿ ಬ್ಯಾಟಿಂಗ್ ಮಾಡಲ್ಲ, ಅವ್ರು ಮುಂಚೆ ನೆಟ್ ಪ್ರಾಕ್ಟೀಸ್ ಮಾಡ್ಬೇಕು. ನೆಟ್ ಪ್ರಾಕ್ಟೀಸ್ ಮಾಡಿ ಮಾಡಿ ಸೆಟ್ ಮಾಡ್ಕೊಂಡು ಬಂದು ಆಡಬೇಕಾಗ್ತೈತೆ. ಹಾಗೆಯೇ ಈಗ ನೀವು ಸಡನ್ಲಿ ದಿನ 7-8 ಗಂಟೆ ಓದಂದ್ರೆ ಈಗ ನಿಮ್ಗೆ ಆಗೋದೇ ಇಲ್ಲ, 7-8 ಗಂಟೆ ಓದೋಕ್ಕಾಗಲ್ಲ. ಬಟ್ ಅದು ರೂಢಿ ಮಾಡ್ಕೋಬೇಕು, ಒಂದು 7-8 ದಿನಗಳ ಸಮಯ ತೊಗೊಳುತ್ತೆ, ಕಷ್ಟ ಆಗುತ್ತೆ ಫಸ್ಟಿಗೆ. ಆಮೇಲೆ ಏನಾಗುತ್ತೆ, ನಿಮ್ಮ ಬಾಡಿ ಏನಾಗುತ್ತೆ, ನಿಮ್ಮ ಒಂದು ಮನಸ್ಸು ಮತ್ತು ದೇಹ ಅದಕ್ಕೆ ಸೆಟ್ ಹಾಕೋಂತ ಬರುತ್ತೆ. ಒಂದು 7-8 ದಿನಗಳಲ್ಲಿ ಅದು ಮತ್ತೆ ನಿಮಗೆ ರೂಢಿಗೆ ಬೀಳುತ್ತೆ, ಒಂದು ಟ್ರ್ಯಾಕಿಗೆ ಬೀಳ್ತೀವಿ ಅಂತ ಹೇಳ್ತಾರಲ್ಲ, ಒಂದು ಟ್ರ್ಯಾಕಿಗೆ ಬಿದ್ದಮೇಲೆ ಆರಾಮ್ಸೆ ಸಲೀಸಾಗಿ ನೀವು 7 ಗಂಟೆ, 8 ಗಂಟೆ, 9 ಗಂಟೆ, 10 ಗಂಟೆವರೆಗೂ ಅಧ್ಯಯನ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ನೀವು ಎಷ್ಟೇ ಕ್ಲಾಸ್ ನೋಡ್ರಿ, ಏನೇ ನೋಡ್ರಿ, ಬಟ್ ರೆಗ್ಯುಲರಾಗಿ ಸುಮಾರು 8 ಗಂಟೆ ನೀವು ಅಧ್ಯಯನ ಮಾಡಲೇಬೇಕು. ಇಲ್ಲಾಂದರೆ ಈ ಕಾಂಪಿಟೇಷನಿಂದ ಔಟ್, ಹೊರಗೆ ಹೋಗ್ತೀರ. ಕಾಂಪಿಟೇಷನ್ ಒಳಗಡೆ ಇರಬೇಕು ಅಂದರೆ ಕನಿಷ್ಠ 8 ಗಂಟೆ ರೆಗ್ಯುಲರ್ ಸ್ಟಡಿ, ಅದು ಕನ್ಸಿಸ್ಟೆನ್ಸಿ, ರೆಗ್ಯುಲರ್ ದಿನ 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 ಓದಬೇಕು. ಕ್ಲಿಯರ್ ಇದೆಯಾ? I hope ಈ ಒಂದು ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ನೋಟಿಫಿಕೇಶನ್ ಆಗುತ್ತೆ, ತಾವು ಅದನ್ನು ನಿರ್ಲಕ್ಷ್ಯ ಮಾಡಬೇಡಿ, ಆದಷ್ಟು ಬೇಗ ನಿಮ್ಮ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿ. Thank you.